ನನಗೆ ಚಕ್ಳಗಳೇ ಕೊಟ್ಟಂಗಾಗತ್ತೆ ಮೀನುಗಳು, ಅವಾಗಿಂದ ಸುಮ್ಮನೆ ಇರ್ತಿಲ್ಲ. ಅಯ್ಯಪ್ಪು, ಇಲ್ಲಿ ಜಾಸ್ತಿ ಆಯ್ತು ನೋಡಿ ಸೌಂಡು.
ಮರಳ ಮೇಲೆ ಇದ್ರೆ ಏನಾಗಲ್ಲ.
ನಾವು ಮಾತ್ರ ಇಲ್ಲಿ ಇದು ಹೋಟೆಲ್ ಕಾಮತ್ ಇದೆಯಲ್ಲ ಸರ್ಕಲ್ ಅಲ್ಲಿ ಆಗುಂಬೆಗೆ ಬಂದ ತಕ್ಷಣ ಗಾಡಿ ಹೊಡೆಯಬೇಕಾದ್ರೆ ಒಳ್ಳೆ ಮಜಾ, ಹೆವಿ ಕೋಲ್ಡ್ ಆಗ್ತಿದೆ.
ಜೈನ್ ಟೆಂಪಲ್ ಜಾಗ ಅದು.
ಹಾ ಸರ್, ಹೇಳಿದ್ರು ಅವರು ಲಾಸ್ಟ್ ಟೈಮ್ ಬಂದಾಗ. ಕಾಡ್ಕೋಣ ಇದೆ, ಕೊಕ್ಕರೆಗಳಿದೆ. ಸೊ ಫೋರ್ಸ್ ಏನ್ ಕಮ್ಮಿ ಇಲ್ಲ ನೋಡಿ, ಸರಿಯಾಗೆ ಬರ್ತಾ ಇದೆ. ಬಟ್ಟು ಪ್ರಾಬ್ಲಮ್ ಏನಂದ್ರೆ ಈಗ ಮಳೆಗಾಲದಲ್ಲಿ ಬೀಳೋ ತರ ಆ ಸೈಡಿಂದ ಬೀಳ್ತಾ ಇಲ್ಲ, ಸಿಕ್ಕಾಪಟ್ಟೆ ಫೋರ್ಸಲ್ಲಿ ಬರ್ತಿದೆ. ಈ ಕೆಳಗಡೆ ಕಾಣಿಸತ್ ನೋಡಿ. ಸೊ ನಾವೀಗ ಇಲ್ಲಿ ಮೇಲತ್ತಿ ಬಂದ್ವಿ, ಆ ಕಡೆಯಿಂದ ಕಾಣಿಸ್ತಿರ್ಲಿಲ್ವಲ್ಲ, ಅದಕ್ಕೆ ಇಲ್ಲಿ ಮೇಲತ್ತಿ ಬಂದಿದ್ದು. ಕ್ಯಾಮ್ರಾದಲ್ಲೂ ಚೆನ್ನಾಗಿ ಕಾಣ್ತಾ ಇದೆ, ಡೈರೆಕ್ಟಾಗಿ ನೋಡೋದಿಕ್ಕೂ ಸಖತ್ತಾಗಿದೆ. ಸೊ ಅಲ್ಲೆಲ್ಲ ತಕ್ಕೊಂಡಿದ್ದಾಯ್ತು. ಅಲ್ಲೊಂದು ಪುಟ್ಟ ಜರಿ ಇದೆ ಸಣ್ಣದು, ಅಂದ್ರೆ ಒಂದು ಅಕ್ವೇರಿಯಂ ಅಲ್ಲಿ ಇಡ್ತೀವಲ್ಲ ಆ ತರ. ಸೊ ಅಲ್ಲಿ ಹೋಗೋಣ ಬನ್ನಿ. ಇದೇ ಜರಿ, ಸ್ಪೆಷಲ್ ಜರಿ. ನಾನು ಅಲ್ಲಿ ಸೈಡ್ ಆಂಗಲ್ ಇಂದ ತೋರಿಸ್ನಲ್ಲ, ಅಲ್ಲಿ ಅಷ್ಟೇ ಫಾಲ್ಸ್ ನೋಡೋಕ್ಕಾಗೋದು. ಎದುರುಗಡೆ ಏನ್ ತೋರಿಸ್ತಿದ್ದೀನಿ ಇಲ್ಲೇ ಡೈರೆಕ್ಟ್ ಆಗಿ ಬೀಳತ್ತಂತೆ. ಬೇರೆ ಟೈಮಲ್ಲಿ ನೀರು ಈಗ ಬೀಳ್ತಿಲ್ಲ. ಬಟ್ ಎಟ್ ಎಷ್ಟು ಕೋಲ್ಡ್ ಆಗಿದೆ ಅಂತಂದ್ರೆ ನೀರು ಕಾಲಿಡಕ್ ಮನ್ಸು ಬರ್ತಾ ಇಲ್ಲ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನೀರಲ್ಲಿ ಕಾಲಿಡ್ತೀವಿ ನಾವು. ದೊಡ್ಡದಾಗಿ ಶಾರ್ಟ್ಸ್ ಎಲ್ಲ ತಗೊಂಡು ನೀರಲ್ಲಿ ಸ್ವಲ್ಪ ಹೊತ್ತು ಆಟ ಆಡೋಣ ಅಂತ ಬಂದ್ವಿ. ಹೆಂಗಿದೆ ಗೊತ್ತಾ ಕೋಲ್ಡು. ಐಸ್ ಕ್ಯೂಬ್ಸ್ ಎಲ್ಲ ತಂದು ಒಂದ್ ಎರಡು ನಿಮಿಷ ಕಾಲ್ ಮೇಲೆ ಇಟ್ರೆ ಹೆಂಗಾಗತ್ತೆ ಹಂಗಾಗ್ತಿದೆ. ಯಾವುದೇ ಕಾರಣಕ್ಕೂ ಈ ನೀರಲ್ಲೆಲ್ಲ ಆಟ ಆಡೋ ಸಾಹಸ ಅಂತೂ ಮಾಡೋಕ್ಕಾಗಲ್ಲ ಅನ್ಕೊಂತೀನಿ. ಅಲ್ಲ ಅವರು ಬಟ್ಟೆ ಎಲ್ಲ ತೊಗೊಂಬಂದಿರಲ್ಲ, ಇದಾರಲ್ಲ ಹುಡುಗರು, ಒಂದ್ ಎರಡು ಬ್ಯಾಚ್ ಬಂತು, ಬ್ಯಾಗಲ್ಲಿ ಬಟ್ಟೆ ಎಲ್ಲ ಹಾಕೊಂಡು ತೊಗೊಂಬಂದ್ರು. ಬಟ್ ಇಲ್ಲಿ ಹತ್ರ ಬಂದ ಮೇಲೆ ಅವ್ರಿಗೆ ಗೊತ್ತಾಯ್ತು ಯಾವ ಲೆವೆಲಿಗಿದೆ ಅಂತ. ಅದಕ್ಕೆ ಅವರು ಏನು ಆಟ ಆಡ್ತಾ ಇಲ್ಲ ನೀರಲ್ಲಿ. ಬಟ್ ಸ್ಟಿಲ್ ಅವರೆಲ್ಲ ಹೋದ್ರೆ ಒಂದ್ ಸ್ವಲ್ಪ ಇಳಿಯೋ ಸಾಹಸ ಮಾಡೋಣ, ಯಾಕ ಆಗಲ್ವಾ? ಕೋಲ್ಡ್ ತಡ್ಕೊಳಕ್ಕಾಗದೆ ನಮ್ಮ ಅಶೋಕ್ ಅವರು ಸ್ನ್ಯಾಕ್ಸ್ ಇತ್ತಿದ್ರು.
ಹಾ, ಟೈಮು ಟೈಮ್.
ಟೈಮ್ ಊಟ ಟೈಮು, ಅದಕ್ಕೆ ಅವ್ನು ಹಸುವಾದ್ರೆ ಅವ್ನು ಅವನಾಗಿರಲ್ಲ, ಅದಕ್ಕೋಸ್ಕರನೇ ತಂದಿದ್ದು ನಾನು ಹೇಳಿಲ್ವಾ. ಸೊ ಎಲ್ಲ ರಿಟರ್ನ್ ಹೋಗ್ತಾ ಇದಾರೆ ನೋಡಿ, ಸ್ವಲ್ಪ ಹಿಂಗೆ ನಮ್ಮ ಥರ ನೀರಲ್ಲಿ ಕಾಲ್ ಬಿಟ್ಕೊಂಡು. ನಮ್ಮ ಅಶೋಕ್ ರೊಚ್ಚಿಗೆ ಏಳ್ಸ್ಬಿಟ್ಟು, ಏ ಕೋಲ್ಡ್ ಇದ್ರೆ ಇರುತ್ತೆ, ಇಳಿಯನ್ ಬಾರೋ ನೀರಲ್ಲಿ ಅಂತ ರೊಚ್ಚಿಗೆ ಏಳ್ಸ್ದೆ. ಅಣ್ಣ ಪೂರ್ತಿ ಶಾರ್ಟ್ಸ್ ಹಾಕೊಂಡು ಎಲ್ಲ ಪ್ರಿಪೇರ್ ಆದ. ಪ್ರಿಪೇರ್ ಆದ್ಮೇಲೆ ಯಾಕೋ ಹೆವಿ ಕೋಲ್ಡ್ ಆಗ್ತಿದೆ ಕಣೋ, ಮತ್ತೆ ಬೇಡ ಬಾ ಯಾಕೆ ಒದ್ದೆ ಆಗತ್ತೆ ಅಂತಂದ್ರೆ, ನಾನ್ ಮತ್ತೆ ಚೇಂಜ್ ಮಾಡಲ್ಲ, ಹಿಂಗೆ ಬರ್ತೀನಿ ಹೊರಗಡೆ ಅಂತೀಯಾನೆ.
ಏಯ್, ನನ್ ಮಾಡ್ತೀನಿ ಬಾರ.
ಮಾಡು ಆಯ್ತು, ನಾನು ಆರಾಮಾಗಿ ಎಂಜಾಯ್ ಮಾಡ್ತೀನಿ.
ಏಯ್ ಬಾರ.
ಸೊ ನಮ್ಮ ಅಶೋಕ ಇಳಿತಾನೆ ಈಗ, ಸಾಹಸ ಮಾಡ್ತಾ ಇದ್ದಾನೆ ಅಶೋಕ ಕೋಲ್ಡ್ ನೀರಲ್ಲಿ ಇಳಿದು.
ಏಯ್, ನಾ ಟ್ರೆಕ್ಕಿಂಗ್ ರೆಡಿ ಆಗಿರೋದ್ ಕಣ.
ನಾನು ನೋಡ್ತೀನಿ. ಆ್ಯಕ್ಚುಲಿ ಅಕ್ವೇರಿಯಂ ಅಲ್ಲಿ ಇರೋ ಥರದ ಮೀನೆಲ್ಲ ಇದೆ ಇಲ್ಲಿ, ಕಲರ್ ಕಲರ್ ಮೀನುಗಳು ನೋಡ್ಕೊಳ್ಳಿ. ಬಿಸಿಲಿದೆಲ್ಲ ಕಾಣಿಸುತ್ತೆ ಅಲ್ಲಿದೆ ನೋಡಿ, ಒಂದು ನಾಲ್ಕೈದು ಓಡಾಡ್ತಿದೆ.
ಏನೋ ಮಾಡೋದ ಬೇಡ.
ಏ ಕೋಲ್ಡ್ ಇದೆಯಪ್ಪ, ನಾನು ಇಳಿಯಲ್ಲ.
ಈಗ ತಾನೇ ಯಾರೋ ಡೈಲಾಗ್ ಹೊಡ್ದ, ನಾವು ಟ್ರಾವೆಲರ್ಸ್ ಎಲ್ಲ ಕಂಫರ್ಟ್ ನೋಡ್ಬಾರ್ದು ಅಂತೇಳಿ.
ಅದ್ ನೀರ್ ಹೊಡೆದಿದ್ದು ನಾನಲ್ಲ, ಒಂದೇ ಮಾತು ಹೇಳಿದೆ ಅಣ್ಣ, ನಾವು ಟ್ರಾವೆಲರ್ಸ್ ಕಂಫರ್ಟ್ ಎಲ್ಲ ನೋಡ್ಬಾರ್ದು ಅಂತ ರೊಚ್ಚಿಗೆ ಚೇಂಜ್ ಮಾಡೇ ಬಿಟ್ಟ ಬಟ್ಟೆ.
ಯಾವ ಬಂದ್
ಈಗ ಇಳಿಯೋದ ಮಕ ನೋಡ್ತೇನೆ, ಬಾ ಇಳಿಯಾನ, ಇನ್ನೇನ್ ಮತ್ತೆ ಬೇರೆ ಕಡೆ ಹೋಗಕ್ಕಾಗಲ್ಲ, ಅಲ್ಲೂ ಬರ್ಕಣದಿಂದ ದೂರ ಇಂದ ನೋಡ್ಬೇಕು. ಸೊ ಫೈನಲಿ ನಾನು ನಮ್ಮ ಅಶೋಕ ರೊಚ್ಚಿಗೆದ್ದು ನೀರಲ್ಲಿ ಇಳಿಲೇಬೇಕು, ಎಷ್ಟಾದ್ರೂ ಕೋಲ್ಡ್ ಇರ್ಲಿ ಅಂತ ಡಿಸೈಡ್ ಮಾಡಿ ಇಳಿತಾ ಇದೀವಿ.
ಕ್ಯಾಮ್ರಾ ತಂದಿಲ್ಲ ಅಂದ್ರೆ ಪ್ಲಾನ್ ಕ್ಯಾನ್ಸಲ್ ಮಾಡ್ತಿದ್ವಿ.
ಇಲ್ಲ ಇಲ್ಲ, ಏಕೆ ನೀನು ಕ್ಯಾನ್ಸಲ್ ಮಾಡ್ತಿದ್ದ? ಅದನ್ನ ರೆಕಾರ್ಡ್ ಮಾಡ್ಬಿಟ್ನಲ್ಲ ಅದಕ್ಕೆ. ಸೊ ಇಲ್ಲಿ ಏನಂದ್ರೆ ಇನ್ನೂ ಈಗ ತಾನೇ ನೀರಲ್ಲಿ ಕಾಲು ಇಡ್ತಿದ್ದಂಗೆ ಮೀನುಗಳು ಕಚ್ಕೊಂತಿದಾವೆ, ಕಾಲಿಗೆ ಹಾಕೊಂಡು ಬಿಡ್ತಾನೆ ಇಲ್ಲ. ತೋರಿಸ್ತೀನಿ ನೋಡಿ, ಇನ್ನು ಇದೆಯಾ? ಇಲ್ಲಿದೆ ನೋಡಿ ಅಶೋಕನ್ ಕಾಲ ಹತ್ರ, ಬಿಡ್ತಾನೆ ಇಲ್ಲ. ಫುಲ್ ಮಸಾಜ್ ಮಾಡ್ತಿದೆ, ಆರಾಮಾಗಿ ಥೆರಪಿ ಮಾಡಿಸ್ಕೋಬೋದು ಅವುಗಳ ಕೈಲಿ.
ಅವ್ ಇಷ್ಟ ಹತ್ರ ಬಂದ್ರು ಹೋಗ್ತಾ ಇಲ್ಲ ಅವು.
ಅಲ್ಲಿ ಹಿಡ್ಕೊಂಡಿದೆ ನೋಡು.
ಅದಕ್ಕೆ ಅವ್ರು ಆಗ್ಲೇ ಇಲ್ಲೇ ಕುತ್ಕೊಂಡಿದ್ದ ಅನ್ಸುತ್ತೆ.
ಹಾ ನೋಡಿ ಇಲ್ಲಿ ಕಚ್ಚುತ್ತಿದೆ ಹಾಕಿ ಕಾಲ್ ಕೆಳಗಡೆ. ಬ್ಯಾಟ್ರಿ ಫ್ರೀಸ್ ಆಗ್ಬಿಡತ್ತೆ, ಅದಕ್ಕೆ ನೀರೊಳಗೆ ಆಗ್ತಾ ಇಲ್ಲ ಕ್ಯಾಮ್ರಾ. ಆಮೇಲೆ ನಾನು ಮಾತಾಡೋದು ಕೇಳಿಸಲ್ಲ. ಕಾಲ್ ಕೆಳಗೆ ಹಿಡ್ಕೊಂಡ್ರೆ ಸೈಡಲ್ಲಿ ಬಂದು ಹಿಡ್ಕೊಂತಿದೆ. ಅಲ್ಲಿ ಕಾಣಿಸ್ತಿದ್ಯಾ? ಮೇಲ್ಗಡೆನೆ ಕುತ್ಕೊಂಡು ನೋಡಿ. ಏ ಅಪ್ಪ
ಹಿಡ್ದಾಯ್ತಲ್ಲ ಆಲ್ರೆಡಿ.
ಹೆಂಗಿದೆ ಗೊತ್ತಾ, ಕೋಲ್ಡು ಆಗ್ತಾ ಇಲ್ಲ
ಇಲ್ಲೊಳ್ಳಿ ಆಳ ಇಲ್ಲಿ
ನನಗೆ. ಸ್ವಿಮ್ಮಿಂಗ್ ಬರೋದು. ಅಯ್ಯಪ್ಪ ಕಚ್ಚುಗಳು ಕಾಲ್ ಹಾಕಿ. ನೀ ನೋಡಿ ಎಂಜಾಯ್ ಮಾಡು. ನಾವು ಓನ್ಲಿ ಮೈ ಅಷ್ಟೇ, ತಲೆ ಎಲ್ಲ ನೆನ್ಸಲ್ಲ. ಕೋಲ್ಡ್ ಹಂಗೆ ಅಟ್ಯಾಕ್ ಆಗ್ಬಿಡತ್ತೆ ಇಮಿಡಿಯೇಟ್ ಆಗಿ. ಇಲ್ಲಿರೋ ಕೋಲ್ಡಿಗೆ ಫ್ರೀಸಿಂಗ್ ಇದೆ. ಅವ್ರು ಯಾರು ಇಳಿಲಿಲ್ಲ, ಹಂಗೆ ಹೋದ್ರು. ಇಲ್ಲಿವರೆಗೂ ಬಂದು ಹಂಗೆ ಹೋಗ್ಬಾರ್ದು ಅಂತ ಇಳಿದ್ಬಿಟ್ವಿ
ಕಲ್ ಮೇಲೆ ಅಂತ ನಿಂತ್ಕೊಳಂಗಿಲ್ಲಪ್ಪ, ಹಿಂಗೆ ಬರ್ತವೆ.
ಅನ್ಸುತ್ತೆ ಅದು. ಹಾಗೆ
ಸಣ್ಣ ಮೀನಾದ್ರೆ ಏನಾಗಲ್ಲ, ಈಗ ದೊಡ್ಡ ದೊಡ್ಡ ಬರ್ ಹಿಂಗೆ ಸ್ವಿಮ್ ಮಾಡೋದು.
ಹೊಡಿಯಪ್ಪ, ನಂದೇನಿಲ್ಲ, ನಾನೇನ್ ತಲೆ ಎಲ್ಲ ನೆನ್ಸ್ಕೊಂಡಿಲ್ಲ, ಒಂದೇ ಇರೋದು. ದೈತ್ಯಾಕಾರದ ಒಂದು ಪ್ರಾಣಿ ಬಂದ್ರೆ ಹೆಂಗಾಗತ್ತ ಹಂಗಾಯ್ತು ನೀರಲ್ಲಿ ಬಿದ್ದಿದ್ದು. ಸೊ ಚೆನ್ನಾಗಿದೆ ನೋಡಿ, ನೆಮ್ಮದಿ, ಯಾರು ಇಲ್ಲ, ನಾವೇ ಇಬ್ರು. ಹೆಂಗಾಗ್ತದೆ ಗೊತ್ತಾ, ಕಾಲ್ ಮುಲ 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 ನನಗೆ ಚಕಳೆಗಳೇ ಕೊಟ್ಟಂಗಾಗತ್ತೆ. ಮೀನುಗಳು ಅವಾಗಿಂದ ಸುಮ್ಮನೆ ಇರ್ತಿಲ್ಲ. ಅಯ್ಯಪ್ಪ
ಮರಳ ಮೇಲೆ ಇದ್ರೆ ಏನಾಗಲ್ಲ ಕಣ, ಮರಳ ಮೇಲೆ ಬರ್ತಿದಾವ.
ಮರಳ ಮೇಲೆ ಇಲ್ಲೇ ಇಲ್ಲಿ ಬಾಯ್ಲಿ, ನಾನು ನಿಂತಿರೋ ಹತ್ರ ಬಾಯ್ಲಿ. ಅದು ನಮ್ಮ ಅಶೋಕ ಸ್ಲೀವ್ಲೆಸ್ ಹಾಕೊಂಡೇನೆ ಬಾಡಿ ತೋರಿಸ್ಬೇಕು ಅಂತ. ಸ್ವಲ್ಪ ಅದಕ್ಕೆ ಬಿಸಿಲಿರೋ ಜಾಗದಲ್ಲಿ ನಿಂತ್ಕೊಂಡ್ರೆ ಬ್ಯಾಲೆನ್ಸ್ ಆಗತ್ತೆ, ನಮ್ಮ ಮೈ ಮೇಲೆ ಬಿಸಿಲು ಬೀಳ್ತಾ ಇರತ್ತೆ. ನಮ್ಮ ಅಶೋಕ ಈಗ ಒಂದು ಒಂದು ಟ್ಯಾಲೆಂಟ್ ತೋರಿಸ್ತಾ ಇದ್ದಾನೆ, ಏನಂದ್ರೆ ಅಲ್ಲಿ ಮುಳುಗಿ ಇಲ್ಲಿ ಎದೊಳ್ತಾನಂತೆ. ಪಾಯಿಂಟ್ ತೋರ್ಸು ಕರೆಕ್ಟಾಗಿ, ನನ್ನ ಹತ್ರ ಎದೊಳ್ತಾನಂತೆ ಅಲ್ಲಿ ಮುಳುಗಿ.
ಅಲ್ಲೇ ನಿನ್ನ ಹತ್ರ
ಹಾ ಬರ್ಲಿ ಅಶೋಕ್ ಅವರೇ. ಹಾ ಪರವಾಗಿಲ್ಲ, ಓಕೆ, ಟ್ಯಾಲೆಂಟ್ ಅಪ್ರಿಶಿಯೇಟೆಡ್.
ಏ ಜಾಸ್ತಿ ಡಿಸ್ಟೆನ್ಸ್ ಇಲ್ಲ.
ಅದೇ ಜಾಸ್ತಿ ಡಿಸ್ಟೆನ್ಸ್ ಏನಿಲ್ಲ, ನಾನೇನಾದ್ರು ಈಜ್ ಕಲ್ತಿದ್ರೆ ಅಲ್ಲೇ ಎದೊಳ್ತಿದ್ದೆ ಇಲ್ಲಿ ಮುಳುಗಿ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಅಲ್ಲಿ ಹೋಗ್ಬೋದು, ಬಟ್ ನಮಗೆ ಗೊತ್ತಿರಲ್ಲ, ಗೊತ್ತಿಲ್ಲದಿರೋ ಜಾಗದಲ್ಲಿ ಹೋಗ್ಬಾರ್ದು.
ಸೊ ಇಳಿಯಲ್ಲ ಇಳಿಯಲ್ಲ ಅಂದು ಫೈನಲ್ಲಿ ನೆಂದು ಮುದ್ದೆ ಆಗೋದ್ವಿ ನಾನು ನಮ್ಮ ಅಶೋಕ. ಅವನು ತಲೆ ನೆನ್ಸ್ಕೊಂಡ, ನಾನು ತಲೆ ನೆನ್ಸ್ಕೊಂಡಿಲ್ಲ ಅಷ್ಟೇ, ಜಾಸ್ತಿ ಕೋಲ್ಡ್ ಆಗುತ್ತೆ ಅಂತ. ಮೀನುಗಳ ಜೊತೆ ಹೆಂಗಿತ್ತು massage?
I free fish therapy ಆಯ್ತು.
So everything is done. ಕೊನೆಗೂ ಭಾಳ ದಿನಗಳ ನಂತರ ಫಾಲ್ಸ್ ಹತ್ರ ಬಂದು ಬರೀ ನೋಡ್ಕೊಂಡು ಹೋಗೋದಾಗಿತ್ತು, ನೀರಲ್ಲಿ ಆಟಾಡ್ಕೊಂಡು ಯಾರೂ ಇಲ್ದಂಗೆ ಪ್ರೈವೇಟಾಗಿ ಒಂದು ಸ್ವಲ್ಪ ಹೊತ್ತು ಕಾಲ ಕಳೆದು ಹೋಗ್ಬೇಕು ಅಂತ ಆಸೆ ಇತ್ತು. ಸೊ ಫೈನಲಿ ಅದು ಈಡೇರಿದೆ. ಎಲ್ಲ ಮುಗಿಸ್ಕೊಂಡು ಮತ್ತೆ ಈಗ ರಿಟರ್ನ್ ಹೋಗ್ತಾ ಇದೀವಿ. ಆಗಲೇ ಇಳ್ಕೊಂಬಂದ್ವಲ್ಲ ಅದೇ ಮೆಟ್ಲು ಮತ್ತೆ ಹತ್ಕೊಂಡು ಹೋಗ್ತಾ ಇದೀವಿ. ಫಸ್ಟ್ ಬಂದವರು ನಾವೇ, ಲಾಸ್ಟ್ ಹೋಗ್ತಿರೋರು ನಾವೇ.
So bye bye Jogigundi falls.
Fall sound ಬಿಟ್ರೆ ಏನಿರಲಿಲ್ಲ ರೋಡಲ್ಲಿ.
ಹ್ಞೂ ಸೊ ಚೆನ್ನಾಗಿರತ್ತೆ ಕಾಡಲ್ಲಿ ಸುತ್ತಮುತ್ತ ಯಾರೂ ಇರಬಾರ್ದು, ಆ್ಯಕ್ಚುಲಿ ಜಾಸ್ತಿ ಜನ ಇರಬಾರ್ದು, ಪೀಸಾಗಿ ಈ ಥರ ಒಬ್ಬರು ಇಬ್ಬರು ಓಡಾಡೋದಕ್ಕೆ ಎಕ್ಸ್ಪೀರಿಯೆನ್ಸು. ಇಲ್ಲಿ ಜಾಸ್ತಿ ಆಯ್ತು ನೋಡಿ ಸೌಂಡು. ನಮ್ಮ ಅಣ್ಣ ಬರ್ಕಣ ಬೇಡ, ನೀರು ಏನಂತ ಇರಲ್ಲ, ದೂರದಿಂದ ಕಾಣಿಸುತ್ತೆ, ಮತ್ತು ಎರಡು ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಮಾಡಬೇಕು, ತುಂಬ ದೂರ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಕುಂದಾದ್ರಿ ಹೋಗೋಣ ಅಂತಿದ್ದೀವಿ ಸೀದಾ ಈಗ. ಅಂದರೆ ಹೋಗಿದ್ದು ಯೂಸ್ ಆಗೋ ಥರ ಇರಬೇಕು, ತುಂಬ ದೂರದಿಂದ ನೋಡೋದಕ್ಕೆ ಜಸ್ಟ್ ವ್ಯೂ ಪಾಯಿಂಟ್ ಮೇಲೆ ನಿಂತ್ಕೊಳ್ಳೋದಕ್ಕೆ ಹೋಗೋದು ವರ್ತಲ್ಲ ಅಂತ ಸೀದಾ ಕುಂದಾದ್ರಿ ಹೋಗ್ತಿದ್ದೀವಿ ಈಗ. ಇಲ್ಲಿಂದ ಅಲ್ಲಿ ಸರ್ಕಲಲ್ಲಿ ಊಟ ಮಾಡ್ಕೊಂಡು ಸೀದಾ ಕುಂದಾದ್ರಿ ಹೋಗ್ಬಿಡೋಣ. ಕರೆಕ್ಟ್ ನಾಲ್ಕು ಗಂಟೆಗೆ ಇವಾಗ ಊಟಕ್ಕೆ ಬಂದಿದ್ದೀವಿ. ಸೊ ನೋಡಿ, ಈವನ್ ಎಂಟೈರ್ ವಾತಾವರಣನೇ ಆಗುಂಬೆಯಲ್ಲಿ ಸ್ವಲ್ಪ ಫ್ರೀ ಆಗಿದೆ. ಆಗಲೇ ಒಂದು ರೈಡರ್ಸ್ ಬ್ಯಾಚ್ ಬಂತು, ಎಲ್ಲ ಹೋದರು. ನಾವು ಮಾತ್ರ ಇಲ್ಲಿ ಇದು ಹೋಟೆಲ್ ಕಾಮತ್ ಇದೆಯಲ್ಲ ಸರ್ಕಲಲ್ಲಿ, ಆಗುಂಬೆಗೆ ಬಂದ ತಕ್ಷಣ ಚೆನ್ನಾಗಿದೆ. ಇಲ್ಲಿಂದ ಸೀದಾ ಈಗ ಸ್ವಲ್ಪ ಮೇವು ಹಾಕೊಂಡು ಕುಂದಾದ್ರಿಗೆ ಹೋಗ್ತೀವಿ. ಈ ಟೈಮಿಂಗ್ಸಿಗೆ ಹೋದರೆ ಸಖತ್ತಾಗಿರುತ್ತೆ. ಸೊ ಲಾಸ್ಟ್ ಟೈಮ್ ನಾವು ಕುಂದಾದ್ರಿ ಹೋದಾಗ ಕ್ಯಾಮ್ರಾ ಗ್ಲಿಚ್ ಆಗಿಬಿಟ್ಟು ಎಲ್ಲ ಮಳೆಲೆಲ್ಲ ಚೆನ್ನಾಗಿ ನೆನೆಸಿದ್ವಿ. ಮಾನ್ಸೂನಲ್ಲಿ ಹೋದಾಗ ನಾವು ಹೋಗೋ ದಾರಿ ಕ್ಯಾಪ್ಚರ್ ಮಾಡೋಕ್ಕಾಗಿರ್ಲಿಲ್ಲ, ಜಸ್ಟ್ ಮೇಲ್ಗಡೆ ಹೋಗಿ ತೋರಿಸಿದೆ. ಸೊ ಈಗ ಇಲ್ಲಿಂದ ಹೋಗ್ತೀವಲ್ಲ, ಸಖತ್ತಾಗಿರತ್ತೆ ಹಿಲ್ ಟಾಪು ಹತ್ತದೆಲ್ಲ. ಸೊ ಬರ್ಕಣ ವ್ಯೂ ಪಾಯಿಂಟು ಹೋಗ್ತಿದ್ವಿ. ಏನಕ್ಕೆ ಅಂದರೆ ಅವರೇ ಹೇಳಿದ್ರು ಅಲ್ಲಿ ವೇಸ್ಟು ಅಷ್ಟು ಏನು ಕಾಣಿಸಲ್ಲ, ಅದು ದೂರದಿಂದ ಫಾಲ್ಸ್ ಕಾಣಿಸೋದು, ಹತ್ರದಿಂದ ಕಾಣಿಸಲ್ಲ, ಜಸ್ಟ್ ವ್ಯೂ ಪಾಯಿಂಟಲ್ಲಿ ನಿಂತ್ಕೊಂಡು ನೋಡೋದು ಅಂತ. ಸುಮ್ಮನೆ ಈಗ ಚೆನ್ನಾಗಿ ಕಾಣಿಸಿಲ್ಲ ಅಂತಂದರೆ ಹೋಗಿ ವೇಸ್ಟು ಬೇಡ ಅಂತ ಹೇಳ್ಬಿಟ್ಟು ಕುಂದಾದ್ರಿನಾರು ಒಂದು ಸ್ವಲ್ಪ ಹೊತ್ತಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಲಾಸ್ಟ್ ಟೈಮು ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗಿ ಲಾಸ್ಟ್ ಮೂಮೆಂಟಲ್ಲಿ ಆರು ಗಂಟೆಗೆ ಹೋಗಿ ಅದು ಅವರು ಬಿಡಲ್ಲ ಅಂತ ಎಲ್ಲರೂ ವಾಪಸ್ ಕಳಿಸ್ತಿರುವಾಗ ನಾವು ರಿಕ್ವೆಸ್ಟ್ ಮಾಡಿ ಸ್ಪೆಷಲಾಗಿ ಮೇಲ್ಗಡೆ ಹೋಗಿ ಎಂಟ್ರಿ ತೊಗೊಂಬಂದಿದ್ವಿ. ಇಲ್ಲಿಂದ ಬಿಡ್ತಿದ್ದೀವಿ ನಾಲ್ಕು ಕಾಲ, ಅಲ್ಲಿ ಕರೆಕ್ಟಾಗಿ ನಾಲ್ಕೂವರೆಗೆ ಇರ್ತೀವಿ. ಇಲ್ಲಿಂದ ಏನೋ ಒಂದು ಹತ್ತೇ ಕಿಲೋಮೀಟ್ರ್ ಇದೆ. ಸೊ ಬನ್ನಿ ಕುಂದಾದ್ರಿ ಹಿಲ್ಸಿಗೆ ಹೋಗಿ ಜಾಲಿ ಮಾಡೋಣ. ನೀರಲ್ಲಿ ಆಟ ಆಡಿದ್ದಕ್ಕೆ ಫುಲ್ ಫ್ರೆಶ್ ಆಗಿ ಸೀದಾ ಕುಂದಾದ್ರಿ ಹಿಲ್ಸ್ ಹತ್ಸ್ಬಿಡೋಣ. ಅಷ್ಟೊಂದು ಕೋಲ್ಡ್ ಇರೋ ನೀರಲ್ಲಿ ಆಟ ಆಡಿದ್ಕು ಅದಕ್ಕೂ ಈ ಗಾಡಿ ಹೊಡೆಯಬೇಕಾದ್ರೆ ಒಳ್ಳೆ ಮಜಾ, ಹೆವಿ ಕೋಲ್ಡ್ ಆಗ್ತಿದೆ. ಇನ್ನು ನಾಲ್ಕು ಕಾಲಿಗೆ ಹಿಂಗೆ ಒಂದು ಐದು ಆರು ಗಂಟೆ ಮೇಲಂತೂ ಸರ್ಯಾಗಿ ಹೊಡೆಯುತ್ತೆ ಚಳಿ. ಕುಂದಾದ್ರಿ ರೋಡಿಗೆ ಎಂಟ್ರಾದ್ವಿ. ಸೊ ಇಲ್ಲಿಂದ ಫೈವ್ ಕಿಲೋಮೀಟರ್ಸ್ ಈಗ. ಸೊ ಈಗ ಹಿಲ್ ಸ್ಟೇಷನ್ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗತ್ತೆ ಇವಾಗ. ಇದೇ ಥರ ರೋಡ್ ಹಾಳಾಗಿದೆ, ಫುಲ್ ಪ್ಯಾಚಸ್ಸು, ಫುಲ್ ಹಿಲ್ ಹತ್ಬೇಕೀಗ. ನಮ್ಮ ಆರ್ ಒನ್ ಫೈಯಲ್ಲಿ ನಮ್ಮ ಅಶೋಕನ್ ಕೂರಿಸ್ಕೊಂಡು ಕಮ್ಮಿ ಅಂದರೆ ಎಂಬತ್ತೈದು ಕೆ ಜಿ ಇದ್ದಾನೆ, ಹತ್ಬೇಕೀಗ ಇದನ್ನ. ಎಲ್ಲ ಗಾಡಿಗಳು ತಿನ್ಕಡತ್ತೆ ಆಲ್ಮೋಸ್ಟು. ಎರಡನೇ ಗೇರು ಒಂದನೇ ಗೇರಲ್ಲೇ ಹೋಗಬೇಕು.
ನಾಲ್ಕೂವರೆನಾ? ಅವತ್ತು ಬಂದಾಗ ಐದೂವರೆ ಅಂದ್ರಲ್ಲ ಸರ್.
ಐದು ಗಂಟೆಗೆ ಆ ಕಡೆಯಿಂದ ಬರೋರಿಗೆ ಐದು ಗಂಟೆಗೆ ಬರಕ್ಕೆ ಹೇಳೈತಿ. ಅಲ್ಲಿ ಪುರೋಹಿತರಿದ್ದಾರೆ, ಕರ್ಕೊಂಡು ಬರ್ತಾರೆ, ಬೀಗ ಹಾಕ್ಯಂಡು ಹೋಗ್ತೀವಿ. ಇವೆರಡೇ ಇರೋದು.
ನಾವು ಜಸ್ಟ್ ನೋಡ್ಕೊಂಬರ್ತೀವಿ ಸರ್, ಜಸ್ಟ್ ಈಗ ಐದು ನಿಮಿಷ ಜಾಸ್ತಿ ಆಗಿದೆ ಅಷ್ಟೇ.
ಅಲ್ಲಲ್ಲ, ಇಲ್ಲ, ಟೈಮಿಂಗ್ ಇದೆ ರೀ ಅದು.
ಅಲ್ಲ ನೋಡಿ,
ಇವರು ಪುರೋಹಿತರು ಪರಿಚಯ ಇದಾರಲ್ಲ, ನಾವು ಬರ್ತಾ ಇರ್ತೀವಿ ಅವಾಗವಾಗ.
ಲಾಸ್ಟ್ ಟೈಮ್ ಬಂದಾಗಲೂ ನಮಗೆ ಹಿಂಗೆ ಆಗಿತ್ತು, ಆವಾಗಲೂ ಐದೂವರೆನೋ ಆಗಿತ್ತು.
ಇಲ್ಲ, ಹೇಳೋದರು ಯಾರು ಬರಲ್ಲ ನೀವು.
ಇಲ್ಲ ಇಲ್ಲ ಸರ್, ಅವರೇ ಕರ್ಕೊಂಬರ್ತಾರಲ್ಲ.
ಸನ್ಸೆಟ್ಟು ಅದು ಇಲ್ಲೆಲ್ಲ ಸನ್ಸೆಟ್ ಎಲ್ಲ ಇಲ್ಲ, ಅದು ಪ್ರೈವೇಟ್ ಜೈನ್ ಟೆಂಪಲ್ ಜಾಗ ಅದು.
ಹಾಂ ಸರ್, ಹೇಳಿ ಹೇಳಿದ್ರು ಅವರು ಲಾಸ್ಟ್ ಟೈಮ್ ಬಂದಾಗ.
ಹಾಂ, ಜೈನ್ ಮಂದಿರ ಐತಿ. ಇದು ಯಾವುದು ಸನ್ಸೆಟ್ಟು ಸನ್ರೈಸು ಯಾವುದೂ ಇಲ್ಲ.
ಹಾಂ,
ಏನಪ್ಪ ಬರ್ತಾರಲ್ಲ, ಒಂದು ವಿಸಿಟ್, ಒಂದು ಫೋಟೋ ಗೀಟೋ ತಕ್ಕೊಂಡು ಬರಲಿ ಅಂತೇಳಿ ಹೋಗಿ ಬರಲಿ ಅಂತ ಬಿಡೋದು ಅಷ್ಟೇ.
ಹಾಂ ಅಷ್ಟೇ ಸರ್, ಐದು ನಿಮಿಷ ಅಷ್ಟೇ.
ಬಿಟ್ಟರೆ ಕೆಲವರು ಹೋದರು ಅಲ್ಲೇ ಜಾಮ್ ಆಗಿಬಿಡ್ತಾರೆ. ಇಲ್ಲಿ ನಾವು ಬಂದ ಈಗ ಕೇಳಿದರಿಗೆ ಉದಾ ಉತ್ತರ ಕೊಡೋಕ್ಕಾಗಲ್ಲ. ಅವು ಲೈವ್ ಕ್ಯಾಮ್ರಾಗಳು, ಈಗ ಟೈಮಿಂಗ್ ಎಲ್ಲ ಕರೆಕ್ಟಾಗಿ ಗೊತ್ತಾಗತ್ತೆ.
ಹಾಂ,
ಈಗ
ನಮ್ದೇನು ಯಾರು ಗ್ರೂಪ್ ಇಲ್ಲಲ್ಲ, ಹಂಗಾಗಿ ಏನು ಲೇಟ್ ಆಗಲ್ಲ. ಇಬ್ಬರೇ ನಾವು, ಮತ್ತೆ ಬೇರೆ ಕಡೆ ಹೋಗೋದಿದೆ ಹಂಗಾಗಿ.
ಬೇಗ ಬರ್ಬೇಕಾಯ್ತಾ?
Okay sir, okay.
ಪಂಚಾಯ್ತಿ ನಾವೇ ಗೆದ್ದು.
ಮತ್ತು ನೀವು ಲೇಟ್ ಮಾಡೋಂಗಿಲ್ಲ. ಮತ್ತೆ
ಇಲ್ಲ ಸರ್.
ಯಾವ್ಯಾವ ಹಳೆ ವೈಷಮ್ಯಗಳು ಬಂದು ಇಲ್ಲಿ ಕರ್ಕೊಬಂದು ಇದು ಮಾಡ್ತಾರೆ.
ಹಾಂ ಸರಿ ಸರ್, thank you.
ಬೇಗ ಬನ್ನಿ.
ಹಾಂ ಓಕೆ. ಅಲ್ಲ, ಲಾಸ್ಟ್ ಟೈಮು ಆರು ಗಂಟೆಗೆ, ಐದೂವರೆ ಆರು ಗಂಟೆಗೆ ಬಂದಿದ್ರಲ್ಲಿ ರಿಸ್ಟ್ರಿಕ್ಷನ್ಸ್ ಮಾಡೋದ್ರಲ್ಲಿ ಅರ್ಥ ಇದೆ, ಪೂರ್ತಿ ಕತ್ಲು ಆಗೋಗಿತ್ತು ಮಾನ್ಸೂನ್ ಇದ್ದಿದ್ದಕ್ಕೆ. ಬಟ್ ಈಗ ನಾಲ್ಕೂವರೆಗೆ ಕ್ಲೋಸ್ ಅಂತ ಅಂದರು. ಸೊ ನಾವು ಹಂಗೆ ಅವರು ಬಿಡೋವರೆಗೂ ಬಿಡೋದೆಲ್ಲ ಕನ್ವಿನ್ಸ್ ಮಾಡಿ ಬಂದ್ಬಿಡ್ತೀವಿ. ಲಾಸ್ಟ್ ಟೈಮ್ ಇದೇ ಥರ ಕನ್ವಿನ್ಸ್ ಮಾಡಿ ಬಂದಿದ್ವಿ, ಈಗಲೂ ಅದೇ ಥರ ಕನ್ವಿನ್ಸ್ ಮಾಡಿ ಹೋಗ್ತಾ ಇದ್ದೀವಿ. ಸೊ ನೋಡಿ ಹೆಂಗಿದೆ, ಲಾಸ್ಟ್ ಟೈಮ್ ತೋರ್ಸೋಕ್ಕಾಗಿರಲಿಲ್ಲ ರೋಡ್ನ ಪೂರ್ತಿ ಕ್ಲೀನಾಗಿ, ಈಗ ಅಲ್ಲಿವರೆಗೂ ತೋರಿಸ್ತೀನಿ. ಸೊ ಆ್ಯಕ್ಚುಲಿ ಏನು ಗೊತ್ತಾ, ಈಗಿನಕ್ಕಿಂತ ಈಗ ಒಣಗ್ಬಿಟ್ಟಿದೆ ಎಲ್ಲ. ಮಾನ್ಸೂನಲ್ಲಿ ಬಂದಾಗ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಫುಲ್ ಫಾಗು, ಮಳೆ ಬೀಳ್ತಾ ಇರತ್ತೆ, ಇಲ್ಲೆಲ್ಲ ಫುಲ್ಲು ನೆಂದೋಗಿ ಹೋಗೋ ದಾರಿ ಸಖತ್ತಾಗಿರತ್ತೆ. ಈಗ ವಿಂಟರ್ ಅಲ್ಲ, ಎಲ್ಲ ಡ್ರೈ ಆಗಿದೆ. ಫಾಗ್ ಬಿದ್ದರೆ ಮತ್ತೆ ಹಂಗೆ ಆಗತ್ತೆ ವೆದರು. ಹಾಂ, ನಾವು ಹೋಗಿದ್ದೆ ಆರು ಗಂಟೆಗೆಲ್ಲ ಹೋದ್ ಸರಿ. ನಾವು ಆರು ಗಂಟೆಗೆ ಹೋಗಿ ಭಟ್ರು ನಮ್ಮ ಜೊತೆ ನಿಂತ್ಕೊಂಡು ಪಾಪ ಕಾದು ಫೋಟೋ ಗೀಟೋ ಎಲ್ಲ ತಕ್ಕೊಳ್ಳೋರ್ಗು ಆಮೇಲೆ ಬಂದರು ಅವರು. ಮೇಲ್ಗಡೆದೆಲ್ಲ ಭಟ್ರು ವಹಿಸ್ಬಿಟ್ಟಿರ್ತಾರೆ ದೇವಸ್ಥಾನ, ಅವ್ರು ಬಾಗ್ಲು ಹಾಕೊಂಬರೋ ಟೈಮಿಗೆ ಇವರೆಲ್ಲ ಬರ್ಬೇಕಂಗೆ. ನೋಡಿ, ಒಂದು minimum level off road capability ನಮ್ಮ ಆರ್ ಒನ್ ಫೈವಲ್ಲೂ ಕೂಡ ಇದೆ, even as a sports bike. But ಈ ರೋಡಲ್ಲೆಲ್ಲ ಆಫ್ ರೋಡ್ ಬೈಕ್ಸ್ ಹೊಡೆಯೋದಕ್ಕೆ ಸಖತ್ ಮಜಾ ಇರತ್ತೆ. ಬೆಟ್ಟ ಗುಡ್ಡಗಳು ಹತ್ತಬೇಕಾದ್ರೆ ನಮ್ಮದೆಲ್ಲ ಸ್ವಲ್ಪ ತಿನ್ಕೊಳತ್ತೆ. ಬಟ್ ಎಟ್ ಇಬ್ಬರನ್ನ ಕೂರಿಸ್ಕೊಂಡು ನೋಡಿ ಎರಡನೇ ಗೀರಲ್ಲಿ ಏನು ಸಲೀಸಾಗಿ ಹತ್ತುತ್ತಿದೆ ಅಶೋಕ ಆ್ಯಂಡ್ ನಾನು. ನಾನೊಂದು ಅರವತ್ತೆರಡು ಅರವತ್ತ್ಮೂರು ಕೆ ಜಿ, ಅವನೊಂದು ಎಂಬತ್ತೈದು ಕೆ ಜಿ.
ಟೋಟಲ್ ಒಂದು ನೂರೈವತ್ತು ಕೆ ಜಿ ಅಂದ್ಕೊಳ್ಳಿ. ನೂರೈವತ್ತು ಕೆ ಜಿ ಗಾಡಿ ವೆಯ್ಟು ಎಲ್ಲ ಸೇರಿಸಿ ಎತ್ಕೊಂಡು ಹೋಗ್ತಾ ಇದ್ದೆ. ಗುಂಡಿ ತಪ್ಸಕ್ಕೆ ಆ ಕಡೆ ಈ ಕಡೆ ಅಳ್ಳಾಡ್ಸಿದ್ರೆ ಹತ್ತಲ್ಲ ಅದು. ಸೊ ಇರೋ ಬರೋ ಪೆಟ್ರೋಲ್ ಎಲ್ಲ ಇಲ್ಲೇ ಹೋಗ್ಬಿಡತ್ತೆ. ಸೈ ಉಯ್ ಕಾಡ್ಕೊಣ ಬಂದ್ಬಿಡ್ತು. ಅಯ್ಯಯ್ಯೋ ದೇವ್ರೇ ಕಾಪಾಡಪ್ಪ. ಅವ್ರು ಇದನ್ನೇ ಎದುರಿಸಿದ್ದು. ಹಸು ಇದೆ ಇಲ್ಲಿ, ಕಾಡ್ಕೊಣ ಅಷ್ಟೇ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದೆ. ಕಾಡ್ಕೊಣ ಇದೆ, ಕೊಕ್ಕರೆಗಳಿದೆ. ಹ್ಮ್ ಈವ್ನಿಂಗ್ ಟೈಮ್ ಕರೆಕ್ಟಾಗಿ ಬಂದರೆ ನೋಡಿ ಎಲ್ಲ ಪಕ್ಷಿಗಳು ಪ್ರಾಣಿಗಳು ಎಲ್ಲ welcome ಮಾಡ್ತಿದ್ವು. ಆ್ಯಕ್ಚುಲಿ ನಾವು ಇದತ್ರ Jogigundi falls ಹತ್ರ ಕಾಡ್ಕೊಣ ನೋಡಿದ್ವಿ. ಹೆಂಗೆ ಅಂದರೆ ಯಾರೋ ಕಾರಲ್ಲಿ ಸ್ಪೀಡಾಗಿ ಬರ್ತಿದ್ರು, ಸಡನ್ನಾಗಿ ಅಡ್ಡ ಬಂದ್ಬಿಡ್ತದು. ಸಣ್ಣದಿತ್ತು ಇನ್ನೊಂದು ಸ್ವಲ್ಪ, ಹಂಗೆ ಎದ್ರುಕೊಂಡು ಹಾರ್ಕೊಂಡು ಹೋಯ್ತು ಮತ್ತೆ ಒಳಗೆ ಕಾಡೊಳಗೆ. ಏನಿಲ್ಲ, ಹತ್ರ ಹೋಗ್ಬಾರ್ದು, ಸ್ವಲ್ಪ ದೂರದಿಂದನೇ ಜೂಟಾಗ್ಬಿಡ್ಬೇಕು. ಹತ್ರ ಸಿಕ್ಕಿದ್ರೆ ಗಾಡಿನ ಗುಮ್ಮಿ ಎತ್ತಿ ಬಿಸಾಕ್ಬಿಡತ್ತೆ. So this is the technique in hill station. Straight ಹೋಗ್ಬಾರ್ದು, ಮೇಲೆ ಹತ್ಕೊಂಡು ಸೊಟ್ಟ ಸೊಟ್ಟ ಜಿಗ್ಜಾಗ್ ಆಗಿ ಹೋಗ್ಬೇಕು. ಅವಾಗ ಹತ್ತಿಸ್ಬೋದು ಗಾಡಿನ, ಎಂಥ ಗಾಡಿ ಆದರೂ. ನೋಡಿ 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 ಹೆಂಗ್ ಹತ್ತತ್ತೆ ನಮ್ಮ ಪಾಕೆಟ್ ರಾಕೆಟ್. ಸಿಂಗಲ್ ಇದ್ರೆ ಆರಾಮಾಗಿ ಹೋಗ್ಬೋದು, ಏನು ವರೀಸಿಲ್ಲ. Pillion pillion with heavy weight ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಅಷ್ಟೆ. ಆ ಮೇಲ್ ಬರ್ತಿದಂಗೆ ಕೋಲ್ಡ್ ಜಾಸ್ತಿ ಆಯ್ತು.
ಹಾಂ
ಮಾಮೂಲು ಗುಡ್ಡ ಅನ್ಕೊಂತಾರೆ, ಒಳ್ಳೆ ಹೈಟಲ್ಲಿದೆ.
ಹಾಂ ನೋಡೋದಕ್ಕೆ ಹೆಂಗೆ ಕಾಣಿಸುತ್ತೆ ಏನೋ ಗೊತ್ತಿಲ್ಲ, ತುಂಬ ಹೈಟಲ್ಲಿದೆ. ಸೊ ಗಾಡಿ ಹತ್ತಕ್ಕೆ ತಿಣ್ಕಾಡ್ತಿರೋದ್ರಲ್ಲೇ ನಿಮಗೆ ಗೊತ್ತಾಗ್ಬೋದು. ಅದು ನಾವು ಪಿಲಿಯನ್ ಇರೋದ್ರಿಂದ ಪೂರ್ತಿ ವೆಯ್ಟು ಹೈಟಲ್ಲಿದ್ದಾಗ ಪೂರ್ತಿ ಗಾಡಿ ರಿವರ್ಸ್ ಹಿಂದ್ಗಡೆ ಎಳೀತಾ ಇರತ್ತೆ. ಬಂದ್ವಿ ಬಂದ್ವಿ ಫೈನಲಿ. ನೋಡಿ ಇಲ್ಲಿ ಸನ್ಸೆಟ್ ಆಗತ್ತೆ ಕರೆಕ್ಟಾಗಿ ಪಾಯಿಂಟಲ್ಲಿ. ಇದೇ ಲಾಸ್ಟ್ ಹೈಕ್. ಹಾಂ ಹಾಂ ನೋಡ್ಬೋದು. ಬಂದ್ವಿ ಬಂದ್ವಿ ಫೈನಲಿ ಬಂದ್ವಿ. ಎರಡು ಬೈಕ್ ಇದೆ, ಎರಡು ಕಾರ್ ಇದೆ, ಒಂದು ಟಾಟಾ ಪಂಚ್, ಒಂದು ವ್ಯಾಗನರ್ ಅಷ್ಟೇ. ಅದು ಬಿಟ್ಟರೆ ನಾವೇ. ನೋಡಿ ರೇಡಿಯೇಟರ್ ಆನ್ ಆಗೋಯ್ತು, ಸುಸ್ತಾಗ್ಬಿಡ್ತು ನಮ್ಮ ಗಾಡಿ. ಸೊ ಇವಾಗ ನೋಡಿ ಹೆಂಗಿದೆ. ಲಾಸ್ಟ್ ಟೈಮ್ ಬಂದಾಗ ಫಾಗು, ಗಾಡಿ ನಿಲ್ಲಿಸಿದ್ರೆ ಗಾಡಿ ಕಾಣಿಸ್ತಾ ಇರಲಿಲ್ಲ. ನಮಗೆ ಬರಬೇಕಾದ್ರೆ ಮನುಷ್ಯರೇ ಕಾಣಿಸ್ತಾ ಇರಲಿಲ್ಲ. ಮನ್ಸೂನಲ್ಲಿ ಬಂದಾಗ ಈಗ ಪೂರ್ತಿ ಬೆಳಕಿದೆ, ಮೇಲೆ ಏನು ಫಾಗ್ ಇರಂಗೆ ಕಾಣಲ್ಲ. ನೋಡೋಣ, ಒಂದು ಆರು ಗಂಟೆ ಮೇಲೆ ಬರುತ್ತೆ ಪಕ್ಕ. ಇಲ್ಲಿ ಫಾಗ್ ಇದೆ. ಫೈನಲಿ ಮೇಲೆ ಬಂದ್ವಿ ನೋಡಿ. ಕಾರವರೆಲ್ಲ ಎಲ್ಲಿದ್ದಾರಪ್ಪ, ಯಾರೂ ಕಾಣಿಸ್ತಾ ಇಲ್ಲ. ಫಾಗ್ ಇದೆ, ಒಂದು ಮೀಡಿಯಮ್ ಆಗಿದೆ. ಡೆಫಿನೆಟ್ಲಿ ಒಂದು ಐದೂವರೆ ಮೇಲೆ ಸರಿಯಾಗಿ ತುಂಬ್ಕೊಳ್ಳುತ್ತೆ, ಇದೇನು ಕಾಣಿಸ್ತಾನೆ ಇರಲ್ಲ. ಈಗ ನೋಡಿ ಹೆಂಗಿದೆ. ಈ ಸೈಡ್ ನೋಡಿ, ಇಲ್ಲಿ ಗೊತ್ತಾಗತ್ತೆ ಫಾಗ್ ಇದೆ. ಈ ಸೈಡ್ ಇದೆ, ಕ್ಲಿಯರಾಗಿ ಗೊತ್ತಾಗತ್ತೆ ನೋಡಿ. ಈಗ ಸನ್ಸೆಟ್ ಆಗ್ತಿದ್ದಂಗೆ ಫುಲ್ಲು ತುಂಬ್ಕೊಬಿಡತ್ತೆ. ಇಲ್ಲ ಆ್ಯಕ್ಚುಲಿ ಜಾಸ್ತಿ ಏನಂತ ಕೋಲ್ಡು ಇಲ್ಲ, ಚಳಿನೂ ಆಗ್ತಿಲ್ಲ ಇನ್ನೂ ಬಿಸಿಲು ಇರೋದಕ್ಕೆ. ಕರೆಕ್ಟಾಗಿ ಈ ಪಾಯಿಂಟಿಗೆ ಬಿಸಿಲು ಹೊಡೆಯತ್ತೆ ನೋಡಿ, ಕಮ್ಮಿ ಇದೆ. ಆ ಕಡೆ ಆಗುಂಬೆಯಿಂದ ಬೀಸೋದೆಲ್ಲ ಫಾಗ್ ಹಿಂಗೆ ಬರುತ್ತೆ ಸೀದಾ. ನೋಡಿ ಹೆಂಗೆ ಕಾಣ್ತಿದೆ ಈಗ ಬಿಸಿಲಿದ್ರೂ ಕೂಡ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಫಾಗ್ ಫುಲ್ ಕ್ಲಿಯರ್ ಆಗಿದೆ. ಆಗಲೇ ಸ್ವಲ್ಪ ಲೈಟಾಗಿತ್ತು. ಸನ್ಸೆಟ್ ಆಗಲಿ ಅಂತ ಕಾದ್ವಿ, ಬಟ್ ಸನ್ಸೆಟ್ ಆಗೋದಕ್ಕೆ ಇನ್ನೂ ಒನ್ ಅವರ್ ಬೇಕು, ಅಲ್ಲಿವರೆಗೂ ಬಿಡೋದಿಲ್ಲ. ಈಗ ಅವ್ರು ಹೇಳಿದ್ಕಿಂತ ಅರ್ಧ ಗಂಟೆ ಜಾಸ್ತಿ ಇದ್ದೀವಿ. ಅವ್ರು ಹೇಳ್ದಂಗೆ ಮಾಡಿದ್ವಿ. ಇನ್ನೂ ಬೇರೆ ಬೇರೆಯವರಿಗೆಲ್ಲ ಬಿಟ್ಟರು, ನಾವು ಬಂದಾದ್ಮೇಲೆ ಬಿಡಲ್ಲ ಬಿಡಲ್ಲ ಅಂತ ಇನ್ನೊಂದಿಬ್ರಿಗೆ ಬಿಟ್ಟಿದ್ದಾರೆ. ಫ್ಯಾಮಿಲಿ ಇದ್ದಾರೆ ನೋಡಿ ಅಲ್ಲಿ. ಸೊ ಎಷ್ಟೊತ್ತು ಕುತ್ಕೊಂಡು ನೋಡ್ಕೊಂಡು ಹೋಗ್ತಿದ್ದೀವಿ ನೋಡಿ. ಬಿಡಲ್ಲ ಬಿಡಲ್ಲ ಅಂತ ಯಾರನ್ನೋ ಮತ್ತೆ ಬಿಟ್ಟಿದ್ದಾರೆ, ಹತ್ತಿಸ್ತಾ ಇದ್ದಾರೆ. ಕಾರ್ ಸೌಂಡ್ ಬರ್ತಾಯಿದೆ, ಕಾರ್ ತಿಣ್ಕಾಡ್ತಿದೆ ಮೇಲತ್ತಕ್ಕೆ. ಬಂದರು ನೋಡಿ. ಬಂದಾಗಿತ್ತ ಕಾರ್ ಅದಿಲ್ಲ ಅಲ್ಲ, ನಾವು ಬಂದಾದ್ಮೇಲೆ ಬಂದಿದ್ದು ಅವ್ರದ್ದು. ನಾವು ಬಂದಾದ್ಮೇಲೆ ಮೂರು ಕಾರ್ ಬಿಟ್ಟಿದ್ದಾರೆ ನೋಡಿ.
ಹ್ಞೂ ಒಳ್ಳೆ ಕಾರು. ಟಾಟಾ ಬಗ್ಗೆ ಏನು ಮಾತಾಡೋಂಗಿಲ್ಲ. ಒಂದೇನು ಪ್ರಾಬ್ಲಮ್ ಅಂದರೆ ಅವ್ರದ್ದೆಲ್ಲ ಹಿಂಗೆ ಮೊಟ್ಟೆ ಶೇಪಲ್ಲಿ ಬಿಡ್ತಾ ಇರೋದು ಒಂದು ಬೇಜಾರು. ಸೊ ಹತ್ತೋದಷ್ಟೇ ಕಷ್ಟ, ಇಳಿಯೋದು ಆರಾಮ್, ಈಸಿ. ನಾವು ಕೆಳಗಡೆ ಬಂದಿದ್ದು ಎಷ್ಟೊತ್ತಿಗೆ ಗೊತ್ತಾ? ಕರೆಕ್ಟಾಗಿ ಆರು ಗಂಟೆಗೆ ಬಂದಿದ್ದೀವಿ. ನಾಲ್ಕೂವರೆಗೆ ಹೋದವರು ಅಷ್ಟೊತ್ತು ವೆಯ್ಟ್ ಮಾಡಿದ್ರು ಟೋಟಲ್ ಓವರಾಲ್ ಅಂದರೆ ಹತ್ತಿದ್ದು ಇಳಿದಿದ್ದು ಎಲ್ಲ ಲೆಕ್ಕ ಬರತ್ತೆ ನನ್ನ ಕಾಲು ಗಂಟೆ ಹತ್ತು ನಿಮಿಷ, ಒಂದೂವರೆ ಗಂಟೆ ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಬಟ್ ಸ್ಟಿಲ್ ಸನ್ಸೆಟ್ ಆಗಿಲ್ಲ ಅಲ್ಲಿ. ಬಟ್ ವ್ಯೂ ಮಾತ್ರ ಸಖತ್ತಾಗಿತ್ತು. ರೋಡ್ ಒಂದು ಸ್ವಲ್ಪ ಚೆನ್ನಾಗಾದರೆ, ಈ ರೋಡ್ ಏನಾದ್ರು ರೆಡಿ ಮಾಡಿಸ್ತು ಅಂದರೆ ಇನ್ನೂ ಚೆನ್ನಾಗಿರತ್ತೆ ಓಡಾಡೋದಕ್ಕೆ. ಮೊದಲೇ ಹಿಲ್ ಸ್ಟೇಷನ್ ಹತ್ಸೋದು ಕಷ್ಟ, ಅದರೊಳಗೆ ಈ ಥರ ಗುಂಡಿ ಪ್ಯಾಚಸ್ ಅಂತ ಅಂದರೆ ಇನ್ನೂ ಕಷ್ಟ ಆಗ್ಬಿಡತ್ತೆ. ಸೊ ನಮ್ಮ ಅಶೋಕ್ ಅವರು ಇಲ್ಲಿ ಚಾಯ್ ಕುಡ್ದು ಹೋಗೋಣ ಅಂತ ಹೇಳಿದ್ರು. ಟೀ ಗೀ ಕುಡ್ಕೊಂಡು ಲಾಸ್ಟ್ ಟೈಮ್ ಬಂದಾಗೂ ಇಲ್ಲೇ ಬೋಂಡಾ, ಟೀ, ಕಾಫಿ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಸೊ ನೋಡಿ, ನಾವು ಬೋಂಡ ಗಿಂಡ ತಿನ್ಕೊಂಡು ಟೀ ಕಾಫಿ ಕುಡ್ಕೊಂಡು ರಿಟರ್ನ್ ಹೊರಡೋಷ್ಟರಲ್ಲಿ ಪೂರ್ತಿ ಕತ್ಲಾಗಿದೆ. ಎಕ್ಸಾಕ್ಟ್ ಈಗ ಇಲ್ಲೇ ಇದ್ದೀವಿ, ಇನ್ನು ಕುಂದಾದ್ರಿ ಹತ್ರನೇ ಇದ್ದೀವಿ. ಈಗ ಇರೋದು ಆ್ಯಕ್ಚುಯಲ್ ಮಜಾ, ಚಳಿ. ಜಸ್ಟ್ ಇನ್ನೂ ಆರು ಮುಕ್ಕಾಲು, ಆರು ಮುಕ್ಕಾಲಿಗೆ ಫುಲ್ ಕತ್ಲಾಗೋಗಿದೆ. ಚಳಿ ಆಗ್ತಿದ್ಯಾ ಅಂದೆ. ಫೈನಲಿ ತೀರ್ಥಹಳ್ಳಿ ರೀಚ್ ಆದ್ವಿ. ಇನೋವಾ ಫಾಲೋ ಮಾಡಿದ್ದಕ್ಕೂ ಸಾರ್ಥಕ ಆಯಿತು. ಅಂದರೆ ನಮಗೆ ಬೆಳಕು ಬೇಕು ಅಂದು ಆಪೋಸಿಟ್ ಬರೋ ವೆಹಿಕಲ್ಸ್ದು ಲೈಟೆಲ್ಲ ನಮಗೆ ಅಡ್ಡ ಆಗುತ್ತೆ. ಸೊ ಇಷ್ಟೊತ್ತು ಪಾರ್ಟ್ನರ್ಶಿಪ್ಪು ಕೊಟ್ಟ ಇನೋವಾದವನು. ಫ್ಯೂಯಲ್ ಕಮ್ಮಿ ಆಗಿದೆ, ಫ್ಯೂಯಲ್ ಅಪ್ ಮಾಡಿಸ್ಬೇಕು. ಪೆಟ್ರೋಲ್ ಬಂಕ್ ಸಿಕ್ತು, ರೈಟ್ ಟೈಮಲ್ಲಿ ಸಿಕ್ಕಿದೆ ಪೆಟ್ರೋಲ್ ಬಂಕ್. ಸೊ ಫೈನಲಿ ನಮ್ಮ ರೈಡೆಲ್ಲ ಮುಗಿಸ್ಕೊಂಡು ಶಿವಮೊಗ್ಗ ಬಂದು ರೀಚ್ ಆಗಿದ್ದೀವಿ. ಬೆಳಿಗ್ಗೆ ರೈಡು ಚೆನ್ನಾಗಿತ್ತು, ನೈಟ್ ರೈಡ್ ಬಂದಿದ್ದು ಚೆನ್ನಾಗಿತ್ತು. ಒಂಥರ ಮಜಾ ಚಳೀಲಿ ಓಡಾಡೋದಕ್ಕೆ. ಹ್ಞೂ ಸೊ I hope ಈ ವ್ಲಾಗ್ ಚೆನ್ನಾಗಿ ಬಂದಿದೆ ಅಂತ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
Here we meet once again.